ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಶುಕಮುನಿಯು ಪರೀಕ್ಷಿದ್ರಾಜನನ್ನು ಬಿಟ್ಟು ಹೋದುದು, ತಕ್ಷಕನು ಪರೀಕ್ಷಿದ್ರಾಜನನ್ನು ಕಚ್ಚಿದುದು, ಜನಮೇಜಯನ ಸರ್ಪಯಾಗವು, ವೇದ ವಿಭಾಗ ಪ್ರಚಾರಾದಿ ಕ್ರಮಗಳು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಸಕಲ ಭೂತಗಳಲ್ಲಿಯೂ ಸಮದೃಷ್ಟಿಯುಳ್ಳವನಾಗಿಯೂ ವ್ಯಾಸಪುತ್ರನಾಗಿಯೂ ಇರುವ ಆ ಶುಕಮುನಿಯು ಪರೀಕ್ಷಿದ್ರಾಜನಿಗೆ ಹೀಗೆ ಭಾಗವತ ಸಂಹಿತೆಯನ್ನು ಪೂರ್ಣವಾಗಿ ಹೇಳಿ ಮುಗಿಸಿದ ಮೇಲೆ ಆ ರಾಜನು ಮುಂದೆ ಬಂದು ಆ ಮಹರ್ಷಿಯ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಕೈ ಮುಗಿದು ನಿಂತು ವಿಜ್ಞಾಪಿಸುವನು. ಓ ಮಹಾತ್ಮ, ಆದ್ಯಂತರಹಿತನಾದ ಆ ಶ್ರೀಹರಿಯ ಗುಣಚರಿತ್ರಗಳನ್ನು, ಭಗವತ್ ಪ್ರಾಪ್ತಿಗೆ ಉಪಾಯವನ್ನು ನೀನು ನನ್ನಲ್ಲಿ ಕೃಪೆಯಿಟ್ಟು ತಿಳಿಸಿದುದರಿಂದ ನಾನು ಧನ್ಯನಾದೆನು, ಅನುಗ್ರಹೀತನಾದೆನು. ಭಗವತ್ ಪರಾಯಣರಾದ ನಿಮ್ಮಂಥವರಿಗೆ ನನ್ನಂತೆ ಸಂಸಾರ ತಾಪದಲ್ಲಿ ಸಿಕ್ಕಿ ಸಂಕಟ ಪಡುತ್ತಿರುವ ಪ್ರಾಣಿಗಳಲ್ಲಿ ಅನುಗ್ರಹ ಬುದ್ಧಿಯು ಹುಟ್ಟುವುದು ಸಹಜವೇ ಹೊರತು ಇದೊಂದು ಆಶ್ಚರ್ಯವೆಂದು ನನಗೆ ತೋರಲಿಲ್ಲ. ಭಗವದ್ ಗುಣಾನುವರ್ಣನ ರೂಪವಾದ ಭಾಗವತ ಸಂಹಿತೆಯನ್ನೇ ನಾನು ನಿನ್ನಿಂದ ಪೂರ್ಣವಾಗಿ ಕೇಳಿದಂತಾಯಿತು. ಇನ್ನು ನಾನು ಕೃತಾರ್ಥನು. ನಿರ್ಭಯವಾದ ಬ್ರಹ್ಮಾನುಭವವೆಂಬ ಮಹಾನಂದದಲ್ಲಿ ನೀನು ನನ್ನನ್ನು ಮುಳುಗಿಸಿರುವಾಗ ನನಗೆ ಮೃತ್ಯು ಭಯವೆಲ್ಲಿಯದು? ತಕ್ಷಕನಿಂದ ನನಗೆ ಮೃತ್ಯು ಉಂಟಾಗುವುದೆಂಬ ಭಯವು ನನಗೆ ಈಷತ್ತಾದರೂ ಅಂದರೆ ಕಿಂಚಿತ್ತಾದರೂ ಇಲ್ಲವು. ಇನ್ನು ನಾನು ಎಂತಹ ಮೃತ್ಯುಗಳಿಗೂ ಭಯಪಡಲಾರೆನು. ಓ ಬ್ರಾಹ್ಮಣೋತ್ತಮ, ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನಿನ್ನ ಉಪದೇಶದಂತೆ ನಾನು ನನ್ನ ಮನೋವಾಕ್ಕಾಯಗಳೆಂಬ ತ್ರಿಕರಣಗಳನ್ನು ಬೇರೆ ವಿಷಯಗಳಿಗೆ ಹೋಗದಂತೆ ತಡೆದು ಆ ಭಗವಂತನಲ್ಲಿಯೇ ನೆಲೆಗೊಳಿಸಿ ದೇಹಾವಸಾನವನ್ನು ನಿರೀಕ್ಷಿಸುತ್ತಿರುವೆನು. ನೀನು ಆತ್ಮ ಪರಮಾತ್ಮ ಜ್ಞಾನೋಪದೇಶದಿಂದ ನನ್ನ ಅಜ್ಞಾನವೆಲ್ಲವನ್ನು ನೀಗಿಸಿ ಆ ಭಗವತ್ ಪ್ರಾಪ್ತಿಗೆ ಉಪಾಯವನ್ನು ತೋರಿಸಿರುವೆ. ಇನ್ನು ನನಗೆ ಆಗಬೇಕಾದುದೇನು ಎಂದನು. ಹೀಗೆ ಸೂತ ಪುರಾಣಿಕನು ನೈಮಿಷಾರಣ್ಯ ವಾಸಿಗಳಾದ ಶೌನಕಾದಿ ಮಹರ್ಷಿಗಳಿಗೆ ಪರೀಕ್ಷಿತ್ ಶುಕ ಸಂವಾದ ರೂಪವಾದ ಭಾಗವತ ಕಥೆಗಳನ್ನು ಹೇಳಿ ಮುಗಿಸಿದ ಮೇಲೆ ಅವರನ್ನು ಕುರಿತು, ಎಲೈ ಮಹರ್ಷಿಗಳೇ, ಪರೀಕ್ಷಿತ್ ರಾಜನು ಹಾಗೆ ವಿಜ್ಞಾಪಿಸಿದೊಡನೆ ಪೂಜ್ಯನಾದ ಶುಕ ಮಹರ್ಷಿಯು ಅವನಿಗೆ ಹಾಗೆಯೇ ಆಗಲೆಂದು ಅನುಜ್ಞೆಯನ್ನು ಕೊಟ್ಟು ಆ ರಾಜನಿಂದ ಸತ್ಕೃತನಾಗಿ ಇತರ ಮಹರ್ಷಿಗಳೊಡನೆ ಆ ಸ್ಥಳವನ್ನು ಬಿಟ್ಟು ಹೊರಟು ಹೋದನು. ಇತ್ತಲಾಗಿ ಪರೀಕ್ಷಿತ್ ರಾಜನು ಅಲ್ಲಿಂದಾಚೆಗೆ ಪರಮಾತ್ಮನಲ್ಲಿ ತನ್ನ ಆತ್ಮವನ್ನು ನೆಲೆಗೊಳಿಸಿದಂತೆ ಧ್ಯಾನ ಯೋಗವನ್ನು ಹಿಡಿದು ಆ ಪರಮಾತ್ಮ ಧ್ಯಾನದಿಂದ ದೇಹೇಂದ್ರಿಯ ವ್ಯಾಪಾರಗಳೆಲ್ಲವನ್ನೂ ಮರೆತು ಮರದ ತುಂಡಿನಂತೆ ನಿಶ್ಚೇಷ್ಟನಾಗಿದ್ದನು. ಹೀಗೆ ಪರೀಕ್ಷಿದ್ರಾಜನು ಶುಕಮಹಾಮುನಿಯ ಉಪದೇಶದಂತೆ ದೇಹಾತ್ಮ ಭ್ರಮವೇ ಮೊದಲಾದ ಸಂಶಯಗಳೆಲ್ಲವನ್ನೂ ನೀಗಿ ವಿಷಯ ಸಂಘವನ್ನು ತೊರೆದು ಗಂಗಾ ನದಿಯ ತೀರದಲ್ಲಿ ಪೂರ್ವಾಗ್ರವಾದ ದರ್ಭಾಸ್ತರಣದ ಮೇಲೆ ಉತ್ತರಾಭಿಮುಖವಾಗಿ ಕುಳಿತು ಸಮಾಧಿ ಬಲದಿಂದ ಶೀಘ್ರ ಕಾಲದಲ್ಲಿಯೇ ಬ್ರಹ್ಮ ಸಾರೂಪ್ಯವನ್ನು ಎಂದರೆ ಮುಕ್ತಾವಸ್ಥೆಯನ್ನು ಹೊಂದಿದನು. ಓ ಶೌನಕಾದಿಗಳೇ, ಇಷ್ಟರಲ್ಲಿಯೇ ಎತ್ತಲಾಗಿ ಬ್ರಾಹ್ಮಣ ಪುತ್ರನಾದ ಶೃಂಗಿಯಿಂದ ಪ್ರೇರಿತನಾದ ತಕ್ಷಕನು ಈ ಪರೀಕ್ಷಿತ್ ರಾಜನನ್ನು ಕಚ್ಚಿ ಕೊಲ್ಲಬೇಕೆಂಬ ಉದ್ದೇಶದಿಂದ ಹೊರಟು ಬರುತ್ತಿರುವಾಗ ದಾರಿಯಲ್ಲಿ ಕಾಶ್ಯಪನೆಂಬ ಬ್ರಾಹ್ಮಣನೊಬ್ಬನನ್ನು ಬ್ರಾಹ್ಮಣನೊಬ್ಬನನ್ನು ಸಂಧಿಸಿದನು. ಈ ಬ್ರಾಹ್ಮಣನು ವಿಷವಿದ್ಯೆಯನ್ನು ವಿಷವೈದ್ಯವನ್ನು ಚೆನ್ನಾಗಿ ಬಲ್ಲವನು. ಪರೀಕ್ಷಿತ್ ರಾಜನಿಗೆ ಸರ್ಪಗಂಡ ಒದಗಿರುವುದನ್ನು ಕೇಳಿ ಅವನಿಗೆ ಚಿಕಿತ್ಸೆ ಮಾಡಿ ವಿಶೇಷವಾದ ಧನವನ್ನು ಸಂಪಾದಿಸಬೇಕೆಂಬ ಆಶೋತ್ತರದಿಂದ ಆ ಬ್ರಾಹ್ಮಣನು ಪರೀಕ್ಷಿತ್ ರಾಜನ ಬಳಿಗೆ ಹೋಗುತ್ತಿದ್ದನು. ತಕ್ಷಕನು ಅವನ ವೃತ್ತಾಂತವನ್ನು ವಿಚಾರಿಸಿ ತಿಳಿದುಕೊಂಡು ಆತನ ಶಕ್ತಿಯನ್ನು ಪರೀಕ್ಷಿಸುವುದಕ್ಕಾಗಿ ಮುಂದಿದ್ದ ಒಂದಾನೊಂದು ಹಸಿಯ ಮರವನ್ನು ಕಚ್ಚಿ ತನ್ನ ವಿಷಾಗ್ನಿಯಿಂದ ಅದನ್ನು ಕೇವಲ ಭಸ್ಮ ರಾಶಿಯಂತೆ ಮಾಡಿಬಿಟ್ಟನು. ಒಡನೆಯೇ ಕಾಶ್ಯಪನು ತನ್ನ ಮಂತ್ರಶಕ್ತಿಯಿಂದ ಆ ಮರವನ್ನು ಚಿಗುರಿಸಿ ಮೊದಲಿನಂತೆ ಮಾಡಲು ತಕ್ಷಕನು ಅವನ ಶಕ್ತಿಗೆ ಆಶ್ಚರ್ಯಪಟ್ಟು ಈತನ ಸಹಾಯವಿದ್ದರೆ ಪರೀಕ್ಷಿತ್ತನ ಮೇಲೆ ತನ್ನ ವಿಷಪ್ರಯೋಗವು ಸಾಗಲಾರದೆಂದು ನಿಶ್ಚಯಿಸಿ ಆ ಬ್ರಾಹ್ಮಣನು ಕೇಳಿದಷ್ಟು ಹಣವನ್ನು ತಾನೇ ಅವನಿಗೆ ಕೊಟ್ಟು ಅವನನ್ನು ಹಿಂತಿರುಗಿಸಿಬಿಟ್ಟನು. ಆಮೇಲೆ ಬ್ರಾಹ್ಮಣ ವೇಷದಿಂದ ತನ್ನ ರೂಪವನ್ನು ಮರೆಸಿಕೊಂಡು ಹೋಗಿ ಪರೀಕ್ಷಿತ್ತನ್ನು ಕಚ್ಚಿಬಿಟ್ಟನು. ಎಲೈ ಮಹರ್ಷಿಗಳೇ, ಆದರೇನು, ಈ ತಕ್ಷಕನು ಕಚ್ಚುವುದಕ್ಕೆ ಮೊದಲೇ ಪರೀಕ್ಷಿತ್ ರಾಜನು ಸಮಾಧಿಯಿಂದ ದೇಹತ್ಯಾಗವನ್ನು ಮಾಡಿ ಮುಕ್ತಾವಸ್ಥೆಯಲ್ಲಿದ್ದನು. ಆದುದರಿಂದ ತಕ್ಷಕನು ನಿರ್ಜೀವವಾದ ಶರೀರವನ್ನು ಕಚ್ಚಿದಂತಾಯಿತೇ ಹೊರತು ಬೇರೆಯಲ್ಲ. ಎಲ್ಲರೂ ನೋಡುತ್ತಿರುವ ಹಾಗೆಯೇ ಆ ರಾಜರ್ಷಿಯ ದೇಹವು ತಕ್ಷಕನ ವಿಷಾಗ್ನಿಯಿಂದ ಬೆಂದು ಭಸ್ಮೀಭೂತವಾಯಿತು. ಆಗ ಭೂಮ್ಯಾಕಾಶಗಳಲ್ಲಿಯೂ ನಾನಾ ದಿಕ್ಕುಗಳಲ್ಲಿಯೂ ದುಃಖದಿಂದ ಹಾಹಾಕಾರವು ಹೊರಟಿತು. ದೇವತೆಗಳು, ದಾನವರು, ಮನುಷ್ಯರು ಆಶ್ಚರ್ಯಭರಿತರಾಗಿ ನೋಡುತ್ತಿದ್ದರು. ಆಮೇಲೆ ಪರೀಕ್ಷಿತ್ ರಾಜನಿಗೆ ಪ್ರಾಪ್ತವಾದ ಯೋಗಸಿದ್ಧಿಯನ್ನು ತಿಳಿದು ಎಲ್ಲರೂ ಸಂತೋಷದಿಂದ ಭಲೆ ಭಲೆ ಎಂದು ಅವನ ಮಹಿಮೆಯನ್ನು ಕೊಂಡಾಡುತ್ತಿದ್ದರು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು, ಗಂಧರ್ವರು ಗಾನ ಮಾಡಿದರು, ಅಪ್ಸರಸ್ಸುಗಳು ನರ್ತಿಸುತ್ತಿದ್ದರು, ಪುಷ್ಪವೃಷ್ಟಿಯು ಕರೆಯಿತು. ಆಮೇಲೆ ಇತ್ತಲಾಗಿ ಪರೀಕ್ಷಿತ್ ರಾಜನ ಮಗನಾದ ಜನಮೇಜಯನಿಗೆ ತನ್ನ ತಂದೆಯು ತಕ್ಷಕ ದಷ್ಟನಾಗಿ ಮರಣ ಹೊಂದಿದ ಸಂಗತಿಯು ತಿಳಿದು ಬಂದಿತು.
ಅದರಿಂದ ಅವನು ಅತಿ ಕ್ರುದ್ಧನಾಗಿ ಸರ್ಪವಂಶವೇ ಲೋಕದಲ್ಲಿ ಇಲ್ಲದಂತೆ ಮಾಡಬೇಕೆಂಬ ಹಠದಿಂದ ಅನೇಕ ಬ್ರಾಹ್ಮಣರನ್ನು ಸೇರಿಸಿ ಸರ್ಪಯಾಗವನ್ನು ಆರಂಭಿಸಿದನು. ಮಂತ್ರಪೂರ್ವಕವಾಗಿ ಆಹ್ವಾನ ಮಾಡಿದೊಡನೆ ಆಯಾ ಸರ್ಪಗಳೆಲ್ಲವೂ ಆ ಮಂತ್ರಶಕ್ತಿಯಿಂದ ಆಕರ್ಷಿಸಲ್ಪಟ್ಟು ಬಂದು ಅಗ್ನಿಕುಂಡದಲ್ಲಿ ಬಿದ್ದು ದಗ್ಧವಾಗುತ್ತಿದ್ದವು. ಆಗ ತಕ್ಷಕನು ಭಯದಿಂದ ನಡುಗುತ್ತಾ ತನ್ನನ್ನು ರಕ್ಷಿಸಬೇಕೆಂದು ದೇವೇಂದ್ರನಲ್ಲಿ ಮೊರೆಹೊಕ್ಕನು. ಅನೇಕಾವರ್ತಿ ಕರೆದರೂ ತಕ್ಷಕನು ಮಾತ್ರ ಬಾರದಿದ್ದುದನ್ನು ನೋಡಿ ಜನಮೇಜಯನು ಅಲ್ಲಿದ್ದ ಬ್ರಾಹ್ಮಣರನ್ನು ಕುರಿತು, ಓ ಮಹರ್ಷಿಗಳೇ, ನಾನು ಮುಖ್ಯವಾಗಿ ಯಾವನನ್ನು ಉದ್ದೇಶಿಸಿ ಈ ಸರ್ಪಯಾಗವನ್ನು ಆರಂಭಿಸಿದೆನು, ಆ ಸರ್ಪಾಧವನಾದ ತಕ್ಷಕನೊಬ್ಬನು ಮಾತ್ರ ಇನ್ನೂ ಇಲ್ಲಿ ಬಾರದಿರಲು ಕಾರಣವೇನು? ಅವನು ಈ ಅಗ್ನಿಕುಂಡದಲ್ಲಿ ಬಿದ್ದು ಭಸ್ಮವಾದ ಹೊರತು ನನಗೆ ತೃಪ್ತಿಯಿಲ್ಲವೆಂದನು. ಅದಕ್ಕ ಋತ್ವಿಕ್ಕುಗಳು, ಓ ರಾಜೇಂದ್ರ, ಆ ತಕ್ಷಕನು ಇಂದ್ರನಲ್ಲಿ ಮೊರೆಹೊಕ್ಕಿರುವುದರಿಂದ ಇಂದ್ರನು ಅವನನ್ನು ಬಿಟ್ಟುಕೊಡದೆ ತನ್ನಲ್ಲಿಟ್ಟುಕೊಂಡು ರಕ್ಷಿಸುತ್ತಿರುವನು. ಆದುದರಿಂದಲೇ ತಕ್ಷಕನು ಇಲ್ಲಿಗೆ ಬಾರದಿರುವನು ಎಂದರು. ಅದಕ್ಕೆ ಜನಮೇಜಯನು, ಹಾಗಿದ್ದರೆ ತಕ್ಷಕನು ಇಂದ್ರ ಸಹಿತನಾಗಿಯೇ ಬಂದು ಈ ಅಗ್ನಿಕುಂಡದಲ್ಲಿ ಬೀಳುವ ಹಾಗೆ ಮಾಡಬಾರದೇಕೆ ಎಂದನು. ಆಗ ಋತ್ವಿಕ್ಕುಗಳು ಹಾಗೆಯೇ ಆಗಲೆಂದು ಮಂತ್ರ ಪುನಶ್ಚರಣೆ ಮಾಡಿ, ಓ ತಕ್ಷಕ, ಇಂದ್ರನೊಡನೆಯೂ ಅವನ ಅನುಚರರಾದ ಮರುದ್ಗಣಗಳೊಡನೆಯೂ ಕೂಡಿ ಬಂದು ನೀನು ಈ ಅಗ್ನಿಯಲ್ಲಿ ಬೀಳುವವನಾಗು ಎಂದು ಕೂಗಿ ಸಹೇಂದ್ರಾಯ ತಕ್ಷಕಾಯ ಎಂಬ ಆಹ್ವಾನ ಮಂತ್ರದಿಂದ ಹೋಮವನ್ನು ಮಾಡುವುದಕ್ಕೆ ತೊಡಗಿದರು. ಬ್ರಾಹ್ಮಣನ ಬಾ ಬ್ರಾಹ್ಮಣರ ಬಾಯಿಂದ ಈ ವಾಕ್ಯಗಳು ಹೊರಟ ಕೂಡಲೇ ಅತ್ತಲಾಗಿ ತಕ್ಷನೊಡನೆ ಕುಳಿತಿದ್ದ ಇಂದ್ರನ ವಿಮಾನವು ನಿಜಸ್ಥಾನದಿಂದ ಕದಲಿತು. ಇಂದ್ರನಿಗೆ ಭಯದಿಂದ ಮೈಯಲ್ಲಿ ನಡುಕ ಉಂಟಾಯಿತು. ಸ್ವಲ್ಪ ಕಾಲದಲ್ಲಿಯೇ ತಕ್ಷಕ ಸಹಿತನಾಗಿದ್ದ ಇಂದ್ರನ ವಿಮಾನವು ಆಕಾಶದಿಂದ ಕೆಳಕ್ಕೆ ಬೀಳುತ್ತಿರುವುದನ್ನು ನೋಡಿ ದೇವಗುರುವಾದ ಬೃಹಸ್ಪತಿಯು ಆ ಯಜ್ಞಶಾಲೆಗೆ ಬಂದು ಜನಮೇಜಯ ರಾಜನನ್ನು ಕುರಿತು, ಓ ರಾಜೇಂದ್ರ, ಈ ತಕ್ಷಕನು ನಿನಗೆ ವದಾರ್ಹನಲ್ಲ. ಇದಲ್ಲದೆ ಅವನು ಅಮೃತ ಪಾನವನ್ನು ಮಾಡಿರುವುದರಿಂದ ಅವನಿಗೆ ಜರಾ ಮರಣಗಳಿಲ್ಲ. ನಿನ್ನ ತಂದೆಯನ್ನು ಕೊಂದನೆಂಬ ಕೋಪದಿಂದಲ್ಲವೇ ಈಗ ನೀನು ಇವನ ಮೇಲೆ ಹಗೆ ತೀರಿಸಿಕೊಳ್ಳುವುದಕ್ಕೆ ಯತ್ನಿಸಿರುವೆ. ಆ ಭ್ರಾಂತಿಯನ್ನು ಬಿಟ್ಟು ಬಿಡು. ಪ್ರಾಣಿಗಳಿಗೆ ಜನನ ಮರಣಗಳಾಗಲಿ ಸ್ವರ್ಗ ನರಕಾದಿ ಗತಿಗಳಾಗಲಿ ಅವರವರ ಕರ್ಮಾನುಸಾರವಾಗಿ ಬಂದೊದಗುವವು. ಆದುದರಿಂದ ಒಬ್ಬರ ಜನನ ಮರಣಗಳಿಗಾಗಲಿ ಸುಖ ದುಃಖಗಳಿಗಾಗಲಿ ಮತ್ತೊಬ್ಬರನ್ನು ಕಾರಣವೆಂದು ತಿಳಿಯುವುದು ತಪ್ಪು. ಪ್ರಾಣಿಗಳ ಮರಣಕ್ಕೆ ಸರ್ಪಗಳು, ಕಳ್ಳರು, ಶತ್ರುಗಳು, ಬೆಂಕಿ, ನೀರು, ಹಸಿವು, ದಾಹ, ರೋಗಾದಿ ಉಪದ್ರವಗಳು ಮುಂತಾಗಿ ಎಷ್ಟೋ ಕಾರಣಗಳು ಏರ್ಪಟ್ಟಿರುವವು. ಆದರೆ ಇವೊಂದು ನಿಜವಾದ ಕಾರಣವಲ್ಲ. ಇವೆಲ್ಲವೂ ಅವರವರು ಮಾಡಿದ ಪ್ರಾರಬ್ಧ ಕರ್ಮಗಳ ಅನುಭವವೇ ಹೊರತು ಬೇರೆಯಲ್ಲ. ಆದುದರಿಂದ ಓ ರಾಜ, ನೀನು ಈಗ ಆರಂಭಿಸಿರುವ ಯಾಗವನ್ನು ಇಷ್ಟಕ್ಕೆ ನಿಲ್ಲಿಸು. ಈಗ ನೀನು ಮಾಡುತ್ತಿರುವುದು ಅಭಿಚಾರಿ ಕೃತ್ಯ, ಅಂದರೆ ಶೂನ್ಯ ಅಥವಾ ಮಾಟವೇ ಹೊರತು ಧರ್ಮ ಸಾಧಕವಾದ ಯಾಗವಲ್ಲ.
ಇದುವರೆಗೆ ನಿನ್ನಿಂದ ನಿರಪರಾಧಿಗಳಾದ ಅನೇಕ ಸರ್ಪಗಳು ದಗ್ಧವಾದವು. ಆದುದಾಯಿತು. ಆ ಸರ್ಪಗಳಿಗೂ ತಮ್ಮ ಪ್ರಾರಬ್ಧ ಕರ್ಮವು ಹಾಗಿದ್ದುದರಿಂದ ಈ ವಿಧವಾಗಿ ಮೃತಿ ಹೊಂದಬೇಕಾಯಿತು. ಇನ್ನು ಮೇಲಾದರೂ ಈ ಕಾರ್ಯವನ್ನು ನಿಲ್ಲಿಸು ಎಂದನು. ಜನಮೇಜಯನು ಆ ಮಹರ್ಷಿಯ ಮಾತನ್ನು ಗೌರವಿಸಿ ಅವನನ್ನು ಯಥೋಚಿತವಾಗಿ ಸತ್ಕರಿಸಿ ತಾನು ನಡೆಸುತ್ತಿದ್ದ ಸರ್ಪಯಾಗವನ್ನು ಅಷ್ಟಕ್ಕೆ ನಿಲ್ಲಿಸಿಬಿಟ್ಟನು. ಓ ಮಹರ್ಷಿಗಳೇ, ಬ್ರಾಹ್ಮಣ ಪುತ್ರನ ಕೋಪದಿಂದ ಪರೀಕ್ಷಿತ್ತಿಗೂ ಜನಮೇಜಯನ ಕೋಪದಿಂದ ಸರ್ಪಕುಲಕ್ಕೂ ಮೃತ್ಯು ಉಂಟಾದುದಕ್ಕೆ ಅವರವರ ಕೋಪವೇ ನಿಜವಾದ ಕಾರಣವೆಂದು ತಿಳಿಯಬಾರದು. ಇವೆಲ್ಲಕ್ಕೂ ಮೂಲ ಕಾರಣವು ಆ ಭಗವಂತನ ಮಾಯೆಯೇ. ಒಬ್ಬನನ್ನು ಬಾಧೆಗೆ ಕಾರಣವಾಗಿಯೂ ಮತ್ತೊಬ್ಬನನ್ನು ಆ ಬಾಧೆಗೆ ಗುರಿಯಾಗಿಯೂ ಮಾಡುವುದು ಆ ಭಗವಂತನ ಮಾಯೆಯೇ. ವಿಷ್ಣುವಿನ ಆ ಮಹಾಮಾಯೆಯಿಂದಲೇ ಜೀವಾತ್ಮನು ಸತ್ವಾದಿ ಗುಣಗಳ ವ್ಯಾಪಾರದಿಂದ ವಿಷಯಗಳಲ್ಲಿ ಮೋಹಗೊಳ್ಳುವನು. ಆದರೆ ಪರಮಾತ್ಮನ ಸ್ವರೂಪವನ್ನು ಒಂದಾವರ್ತಿಯಾದರೂ ವಿಮರ್ಶಿಸಿ ತಿಳಿದವರ ಮೇಲೆ ಆ ಮಾಯೆಯು ತನ್ನ ಕಾರ್ಯವನ್ನು ಸಾಧಿಸಲಾರದು. ಹೀಗಿರುವಾಗ ಸಾಕ್ಷಾತ್ ಪರಮಪುರುಷನು ಅದಕ್ಕೆ ಬದ್ಧನಾಗಲಾರನು ಎಂಬುದನ್ನು ಹೇಳಬೇಕಾದುದೇನು? ಆ ಪರಮಾತ್ಮ ಸ್ವರೂಪವು ಮಾಯಾ ಪ್ರಯುಕ್ತಗಳಾದ ನಾನಾ ಬಗೆಯ ಕುತರ್ಕಗಳಿಗಾಗಲಿ ಸಂಕಲ್ಪ ವಿಕಲ್ಪಾಶ್ರಯವಾದ ಮನಸ್ಸಿಗಾಗಲಿ ಗೋಚರಿಸತಕ್ಕುದಲ್ಲ. ಆ ಮಾಯಾ ಮೋಹವನ್ನು ಸಂಕಲ್ಪ ವಿಕಲ್ಪಾದಿ ವಿಕಾರಗಳನ್ನು ನೀಗಿ ಯೋಗದಿಂದ ಪರಿಶುದ್ಧವಾದ ಮನಸ್ಸಿಗೆ ಗೋಚರವಾಗತಕ್ಕದ್ದು. ಮತ್ತು ಆ ಪರಮಾತ್ಮನಲ್ಲಿ ಕರ್ಮ ಸಂಬಂಧವಾಗಲಿ ಕರ್ಮ ಮೂಲಕವಾದ ಶರೀರ ಸಂಬಂಧವಾಗಲಿ ಇರುವುದಿಲ್ಲ. ಕರ್ಮಗಳಿಂದಲೂ ಕರ್ಮ ಕಲ್ಪಿತಗಳಾದ ಶರೀರಗಳಿಂದಲೂ ಅನುಭವಿಸಬೇಕಾದ ಸುಖ ದುಃಖಾದಿ ಫಲಗಳು ಅವನಿಗಿಲ್ಲ. ದೇವ ಮನುಷ್ಯಾದಿ ವ್ಯವಹಾರಗಳು ಅವನಲ್ಲಿ ವರ್ತಿಸಲಾರವು. ಪರಮಾತ್ಮ ಸ್ವರೂಪವು ಈ ವಿಧವಾದುದು. ಹಾಗಿಲ್ಲದೆ ಜೀವನು ಸತ್ವಾದಿ ಗುಣಗಳಿಗೆ ವಶ್ಯನಾಗಿದ್ದರು ಆ ಪರಮಾತ್ಮ ಸ್ವರೂಪವನ್ನು ಮನನ ಮಾಡುತ್ತಿರುವುದರಿಂದ ಬಾಧ್ಯ ಬಾಧಕ ರೂಪವಾದ ಗುಣತ್ರಯ ವ್ಯಾಪಾರಗಳೊಂದು ತನ್ನನ್ನು ಹೊಂದ ಹೊಂದದಂತೆ ಪ್ರಕೃತಿ ಸಂಬಂಧವನ್ನು ನೀಗಿ ಹಸಿವು ಬಾಯಾರಿಕೆ ಮೊದಲಾದ ಷಡೂರ್ಮಿಗಳನ್ನು ತಪ್ಪಿಸಿಕೊಂಡು ಸಮಾಹಿತ ಚಿತ್ತನಾಗಿರಬಹುದು. ಸಮಾಧಿನಿಷ್ಠರಾದ ಯೋಗಿಗಳು ಬ್ರಹ್ಮನಿಗಿಂತ ಬೇರೆಯಾದ ಚೇತನ ಚೇತನ ಅಚೇತನ ವಸ್ತುಗಳ ಸ್ವರೂಪವನ್ನು ಪರಿಶೀಲಿಸಿ ಅದು ಆ ಬ್ರಹ್ಮನಂತಿಲ್ಲವೆಂದು ಬ್ರಹ್ಮನಂತಿಲ್ಲವೆಂಬುದನ್ನು ತಿಳಿದು ರಾಗ ದ್ವೇಷಾದಿ ದೋಷಗಳನ್ನು ನೀಗಿ ಅನನ್ಯಾಪೇಕ್ಷರಾಗಿ ಯಾವ ಪರಮಾತ್ಮ ಸ್ವರೂಪವೊಂದನ್ನೇ ಅನವರತವು ಹೃದಯದಲ್ಲಿಟ್ಟು ಧ್ಯಾನಿಸುವರೋ ಅದು ಸರ್ವೋತ್ತಮವಾದ ಆ ವೈಷ್ಣವ ಸ್ವರೂಪವೇ. ಯಾರಿಗೆ ತಮ್ಮ ದೇಹದಲ್ಲಿಯೂ ಮನೆ ಮಂದಿ ಮಕ್ಕಳಲ್ಲಿಯೂ ತಾನು ತನ್ನದು ಎಂಬ ಅಹಂಕಾರ ಮಮಕಾರಗಳಿಲ್ಲವೋ ಇಂಥವರೇ ಆ ಶ್ರೀ ವಿಷ್ಣುವಿನ ಪರಸ್ವರೂಪವನ್ನು ಸಾಕ್ಷಾತ್ಕರಿಸಬಲ್ಲರು. ಆದುದರಿಂದ ಓ ಶೌನಕಾದಿಗಳೇ, ಬ್ರಹ್ಮ ಪ್ರಾಪ್ತಿಯಲ್ಲಿ ಉದ್ದೇಶವುಳ್ಳವನು ದೇಹಾಭಿಮಾನವನ್ನು ತೊರೆದು ಮತ್ತೊಬ್ಬರು ತನ್ನನ್ನು ಪರುಷ ವಾಕ್ಯದಿಂದ ನಿಂದಿಸಿದರೂ ಸಹಿಸಿಕೊಳ್ಳಬೇಕು, ಯಾರನ್ನು ಅವಮಾನಪಡಿಸಬಾರದು. ಈ ನಶ್ವರವಾದ ದೇಹವನ್ನು ತನ್ನದೆಂದು ಅಭಿಮಾನಿಸಿ ಮತ್ತೊಬ್ಬರೊಡನೆ ವೈರವನ್ನು ಬೆಳೆಸಬಾರದು. ಓ ಮಹರ್ಷಿಗಳೇ, ಯಾವ ಮಹಾತ್ಮನ ಪಾದಾರವಿಂದ ಸ್ಮರಣದಿಂದಲೇ ನಾನು ಈ ಆತ್ಮಸಂಹಿತೆಯನ್ನು ಬಲ್ಲವನಾದೆನು, ಅಂತಹ ಭಗವಂತನಾದ ವೇದವ್ಯಾಸ ಮಹರ್ಷಿಗೆ ಬಾರಿ ಬಾರಿಗೂ ವಂದನವು ಎಂದನು. ಆಗ ಶೌನಕ ಮುನಿಯು ತಿರುಗಿ ಸೂತ ಪುರಾಣಿಕನನ್ನು ಕುರಿತು, ಮಹಾತ್ಮ ಸೂತ, ವೇದಾಚಾರ ನಿರತರಾಗಿಯೂ ಮಹಾನುಭಾವರಾಗಿಯೂ ಇದ್ದ ಪೈಲಮುನಿಯೇ ಮೊದಲಾದ ವ್ಯಾಸ ಶಿಷ್ಯರು ಅಖಂಡವಾದ ವೇದವನ್ನು ಬೇರೆ ಬೇರೆಯಾಗಿ ವಿಭಾಗಿಸಿ ಲೋಕಕ್ಕೆ ಪ್ರಚಾರಗೊಳಿಸಿದುದಾಗಿ ಕೇಳಿರುವೆವು. ಆ ವೇದ ವಿಭಾಗ ಕ್ರಮವನ್ನು ನಮಗೆ ವಿವರವಾಗಿ ತಿಳಿಸಬೇಕು ಎಂದರು. ಅದಕ್ಕ ಸೂತನು, ಎಲೈ ಮಹರ್ಷಿಗಳೇ, ಕೇಳಿರಿ. ಮೊದಲು ಚತುರ್ಮುಖನು ಪರಮ ಪುರುಷನ ನಾಭಿ ಕಮಲದಿಂದ ಹುಟ್ಟಿದೊಡನೆ ಆ ಭಗವಂತನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ಧ್ಯಾನಿಸುತ್ತಿದ್ದಾಗ ಅವನ ಹೃದಯಾಕಾಶದಿಂದ ಒಂದಾನೊಂದು ಸಣ್ಣ ನಾದವು, ಅಂದರೆ ಪ್ರಾಣಘೋಷವು ಹೊರಟಿತು. ಕಿವಿಯನ್ನು ಮುಚ್ಚಿಕೊಂಡು ಗಮನಿಸಿದರೆ ಈ ನಾದವು ಕೇಳಿಬರುವುದು. ಈ ನಾದವನ್ನು ಉಪಾಸಿಸುವುದರಿಂದಲೇ ಯೋಗಿಗಳು ಶರೀರೇಂದ್ರಿಯ ನಿಷ್ಪಾದ್ಯವಾದ ಕರ್ಮ ದೋಷವನ್ನು ಕಳೆದು ಜ್ಞಾನೋದಯವನ್ನು ಪಡೆದು ಮೋಕ್ಷವನ್ನು ಹೊಂದುವರು. ಆಗ ಚತುರ್ಮುಖ ಶರೀರದಿಂದ ಹೊರಟ ಸಾಧಾರಣವಾದ ಈ ಪ್ರಾಣಘೋಷವೇ ಅಕಾರ ಉಕಾರ ಮಕಾರಗಳೆಂಬ ಮೂರವಯವಗಳಿಂದ ಕೂಡಿದ ಓಂಕಾರವೆಂಬ ಪ್ರಣವ ರೂಪದಿಂದ ವ್ಯಕ್ತವಾಯಿತು. ಯೋಗ ಸಿದ್ಧಿ ಇಲ್ಲದವರಿಗೆ ಇದರ ಉತ್ಪತ್ತಿಯನ್ನು ತಿಳಿಯುವುದು ಶಕ್ಯವಲ್ಲ. ಇದು ಸ್ವಯಂ ಪ್ರಕಾಶವುಳ್ಳದ್ದು. ಇದೇ ಪರಬ್ರಹ್ಮವೆನಿಸಿದ ಪರಮಾತ್ಮನಿಗೆ ವಾಚಕವಾಗಿರುವುದು. ಯಾವನು ಕಿವಿಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ವಿಷಯಾಂತರ ಜ್ಞಾನವಿಲ್ಲದಿರುವಾಗ ತನ್ನ ಹೃದಯದಿಂದ ಹೊರಡುವ ಈ ಪ್ರಣವ ರೂಪವಾದ ಶಬ್ದವನ್ನು ಕೇಳಿ ತಿಳಿಯಬಲ್ಲನು, ಅಂಥವನು ಪರಮಾತ್ಮನೊಬ್ಬನೇ. ಈ ಶಕ್ತಿಯು ಸಾಮಾನ್ಯ ಜೀವನಿಗೆ ಬರಲಾರದು. ಏಕೆಂದರೆ ಜೀವನ ಜ್ಞಾನವು ಇಂದ್ರಿಯಾಧೀನವಾದುದು, ಪರಮಾತ್ಮನ ಜ್ಞಾನವು ಇಂದ್ರಿಯಾಧೀನವಾದುದಲ್ಲ. ಈ ಪ್ರಣವದಿಂದಲೇ ಲೌಕಿಕ ವೈದಿಕ ಶಬ್ದರಾಶಿಗಳೆಲ್ಲವೂ ವ್ಯಕ್ತವಾಗುವವು. ಅದಕ್ಕೆ ಇದಕ್ಕೆ ಹೃದಯಾಕಾಶವೇ ಉತ್ಪತ್ತಿ ಸ್ಥಾನವು. ಇದು ಸ್ವಯಂ ಪ್ರಕಾಶನಾದ ಪರಬ್ರಹ್ಮನಿಗೆ ವಾಚಕವಾಗಿರುವುದು. ಸಮಸ್ತ ಮಂತ್ರಗಳಿಗೂ ವೇದಗಳಿಗೂ ಉಪನಿಷತ್ತುಗಳಿಗೂ ಇದೇ ಬೀಜವು. ಇದು ಸನಾತನವಾದುದು. ಇದಕ್ಕೆ ಹೃದಯಾಕಾಶದಲ್ಲಿ ಉತ್ಪತ್ತಿ ಎಂದರೆ ತೋರಿಕೆಯೇ ಹೊರತು ಹೊಸದಾಗಿ ಹುಟ್ಟುವುದಲ್ಲ. ಈ ಪ್ರಣವಕ್ಕೆ ಅಕಾರ ಉಕಾರ ಮಕಾರಗಳೆಂಬ ಮೂರು ಅವಯವಗಳು ಏರ್ಪಟ್ಟು ಈ ಮೂರು ವರ್ಣಗಳಿಂದ ಅನನ್ಯಾರ್ಹ ಶೇಷತ್ವ, ಅನನ್ಯ ಶರಣತ್ವ, ಅನನ್ಯ ಭೋಗ್ಯತ್ವಗಳೆಂಬ ಮೂರು ಅರ್ಥಗಳು ವ್ಯಕ್ತವಾಗುವವು. ಮತ್ತು ಭಗವಂತನಿಗೆ ಪ್ರಾಪ್ಯತ್ವ, ಪ್ರಾಪಕತ್ವ ಮೊದಲಾದ ಗುಣಗಳನ್ನು ಪ್ರತಿಪಾದಿಸುವ ನಾರಾಯಣಾದಿ ನಾಮಗಳ ಅರ್ಥವು ಇದರಿಂದ ಪ್ರಕಾಶಿತವಾಗುವುದು.
ಚತುರ್ಮುಖ ಶರೀರಿಯಾದ ಭಗವಂತನು ಈ ಪ್ರಣವದಿಂದಲೇ ಹ್ರಸ್ವ ದೀರ್ಘಾದಿ ಲಕ್ಷಣಗಳುಳ್ಳ ಅಂತಸ್ಥ, ಊಷ್ಮ, ಸ್ವರ, ಸ್ಪರ್ಶಗಳೆಂಬ ಭೇದಗಳೊಡನೆ ವರ್ಣ ಸಮುದಾಯವನ್ನು ಸೃಷ್ಟಿಸಿದನು. ಆಮೇಲೆ ಚತುರ್ಮುಖನು ಆ ವರ್ಣ ಸಮುದಾಯದಿಂದಲೇ ಯಜ್ಞಾದಿ ಕರ್ಮಗಳನ್ನು ಪ್ರತಿಪಾದಿಸಬೇಕೆಂಬ ಉದ್ದೇಶದಿಂದ ವ್ಯಾಹೃತಿ ಮಂತ್ರಗಳೊಡನೆಯೂ ಪ್ರಣವ ಮಂತ್ರದೊಡನೆಯೂ ನಾಲ್ಕು ವೇದಗಳನ್ನು ನಾಲ್ಕು ಮುಖಗಳಿಂದ ಉಚ್ಚರಿಸಿದನು. ಆಮೇಲೆ ಆ ವೇದಗಳನ್ನು ತನ್ನ ಮಕ್ಕಳಾದ ಬ್ರಹ್ಮರ್ಷಿಗಳಿಗೆ ಉಪದೇಶಿಸಿದನು. ಆ ಮರೀಚಿ ಮೊದಲಾದವರು ಕಶ್ಯಪನೇ ಮೊದಲಾದ ತನ್ನ ಮಕ್ಕಳಿಗೆ ಉಪದೇಶಿಸಿದರು. ಹೀಗೆ ವೇದಗಳು ಶಿಷ್ಯ ಪರಂಪರೆಯಿಂದ ಪ್ರಚಾರಗೊಂಡು ಹರಡುತ್ತಾ ಬಂದವು. ಪ್ರತಿ ಚತುರ್ಯುಗದಲ್ಲಿಯೂ ವೇದಗಳ ಪ್ರಚಾರವು ಇದೇ ರೀತಿಯಾದುದು. ಪ್ರತಿ ದ್ವಾಪರ ಯುಗಕ್ಕೆ ಮೊದಲು ಯುಗಸಂಧಿ ಕಾಲದಲ್ಲಿ ಯುಗ ಧರ್ಮದಿಂದ ಜನಗಳ ಆಯಸ್ಸು, ಬಲವು, ಬುದ್ಧಿಯು ಕ್ಷೀಣಿಸುತ್ತಾ ಬರುವುದನ್ನು ನೋಡಿ ಈ ಅಖಂಡ ವೇದವನ್ನು ಮಹರ್ಷಿಗಳು ತಮ್ಮ ಹೃದಯಾಂತರ್ಯಾಮಿಯಾದ ಭಗವಂತನ ಪ್ರೇರಣೆಯಿಂದ ವಿಭಾಗಿಸಿಟ್ಟರು. ಹೀಗೆ ನಡೆದು ಬರುತ್ತಿರುವಾಗ ವೈವಸ್ವತ ಮನ್ವಂತರದಲ್ಲಿ ಇದಕ್ಕೆ ಹಿಂದಿನ ದ್ವಾಪರ ಯುಗಕ್ಕೆ ಮೊದಲು ಯುಗ ಸಂಧಿಯಲ್ಲಿ ಬ್ರಹ್ಮರುದ್ರಾದಿ ದೇವತೆಗಳು ಧರ್ಮರಕ್ಷಣಾರ್ಥವಾಗಿ ಶ್ರೀವಿಷ್ಣುವನ್ನು ಪ್ರಾರ್ಥಿಸಲು ಆ ಭಗವಂತನೇ ಪರಾಶರ ಮುನಿಗೆ ಸತ್ಯವತಿಯಲ್ಲಿ ಕೃಷ್ಣ ದ್ವೈಪಾಯನನಾಗಿ ತನ್ನ ಅಂಶದಿಂದ ಅವತರಿಸಿದನು. ನಾನಾ ವಿಧ ರತ್ನಗಳು ಒಂದೇ ರಾಶಿಯಲ್ಲಿ ಕಲೆತಿದ್ದಾಗ ಆ ರಾಶಿಯಲ್ಲಿ ಬೇರೆ ಬೇರೆ ಜಾತಿಯ ರತ್ನಗಳನ್ನು ಆರಿಸಿ ಬೇರೆ ಬೇರೆ ಸರಗಳನ್ನು ಮಾಡುವಂತೆ ಆ ವ್ಯಾಸಮುನಿಯು ಒಂದೇ ರಾಶಿಯಾಗಿದ್ದ ವೇದದಲ್ಲಿ ಋಕ್ಕು, ಯಜಸ್ಸು, ಸಾಮ, ಅಥರ್ವಣಗಳೆಂಬ ಬೇರೆ ಬೇರೆ ನಾಲ್ಕು ಸಂಹಿತೆಗಳನ್ನು ಪ್ರತ್ಯೇಕಿಸಿದನು. ಈ ನಾಲ್ಕು ಸಂಹಿತೆಗಳನ್ನು ಬೇರೆ ಬೇರೆಯಾಗಿ ತನ್ನ ನಾಲ್ಕು ಮಂದಿ ಶಿಷ್ಯರಿಗೆ ಉಪದೇಶಿಸಿದನು. ಇವುಗಳಲ್ಲಿ ಋಕ್ಕುಗಳ ಋಕ್ಕುಗಳ ಸಮುದಾಯ ರೂಪವಾದ ಸಮುದಾಯ ರೂಪವಾದುದರಿಂದ ಬಹ್ವೃಚವೆನಿಸಿಕೊಂಡ ಋಗ್ವೇದವನ್ನು ಪೈಲನಿಗೂ, ನಿಗದವೆಂದು ಹೇಳಲ್ಪಡುವ ಯಜುಸ್ಸಂಹಿತೆಯನ್ನು ವೈಶಂಪಾಯನನಿಗೂ, ಸಾಮವೇದಗಳಲ್ಲಿರುವ ಛಂದೋಗ ಸಂಹಿತೆಯನ್ನು ಜೈಮಿನಿಗೂ, ಅಥರ್ವಾಂಗೀರಸವೆಂಬ ನಾಲ್ಕನೆಯ ಸಂಹಿತೆಯನ್ನು ಸುಮಂತುವೆಂಬುವನಿಗೂ ಉಪದೇಶಿಸಿದನು. ಋಗ್ವೇದ ವಿಭಾಗಗಳು. ಪೈಲನು ತಾನು ಕಲಿತ ಋಕ್ಸಂಹಿತೆಯನ್ನು ಎರಡಾಗಿ ವಿಭಾಗಿಸಿ ಇಂದ್ರಪ್ರಮಿತಿ, ಭಾಷ್ಕಲರೆಂಬ ತನ್ನ ಇಬ್ಬರು ಶಿಷ್ಯರಿಗೆ ಉಪದೇಶಿಸಿದನು. ಇವರಲ್ಲಿ ಭಾಷ್ಕಲನು ತಾನು ಕಲಿತ ಸಂಹಿತೆಯನ್ನು ನಾಲ್ಕಾಗಿ ವಿಭಾಗಿಸಿ ಬೋಧ್ಯ, ಯಾಜ್ಞವಲ್ಕ್ಯ, ಪರಾಶರ, ಅಗ್ನಿಮಿತ್ರರೆಂಬ ತನ್ನ ನಾಲ್ವರು ಶಿಷ್ಯರಿಗೆ ಉಪದೇಶಿಸಿದನು. ಇಂದ್ರಪ್ರಮಿತಿ ಎಂಬುವನು ತನಗೆ ಉಪದಿಷ್ಟವಾದ ಸಂಹಿತೆಯನ್ನು ತನ್ನ ಪುತ್ರನಾದ ಮಂಡೂಕೇಯ ಋಷಿಗೆ ಉಪದೇಶಿಸಿದನು. ಈ ಮಂಡೂಕೇಯನು ಅದನ್ನು ವೇದಮಿತ್ರನೆಂಬ ತನ್ನ ಶಿಷ್ಯನಿಗೆ ಉಪದೇಶಿಸಿದನು. ಆ ವೇದಮಿತ್ರನು ಸೌಭರಿ ಮೊದಲಾದ ತನ್ನ ಶಿಷ್ಯರಿಗೆ ಹೇಳಿದನು. ಮಂಡೂಕೇಯನ ಪುತ್ರನಾದ ಶಾಕಲ್ಯನು ತನ್ನ ತಂದೆಯು ತನಗೆ ಹೇಳಿಕೊಟ್ಟಿದ್ದ ಆ ಸಂಹಿತೆಯನ್ನು ಐದಾಗಿ ವಿಭಾಗಿಸಿ ವಾತ್ಸ್ಯ, ಮುದ್ಗಲ, ಶಾಲೀಯ, ಗೌಕಲ್ಯ, ಶಿಶಿರರೆಂಬ ತನ್ನ ಐದು ಮಂದಿ ಶಿಷ್ಯರಿಗೆ ಹೇಳಿಕೊಟ್ಟನು. ಶಾಕಲ್ಯನ ಶಿಷ್ಯನಾದ ಜಾತೂಕರ್ಣನೆಂಬುವನು ತನಗೆ ಉಪದಿಷ್ಟವಾದ ಸಂಹಿತೆಯನ್ನು ನಿರುಕ್ತವೆಂಬ ವೈದಿಕ ಪದ ವ್ಯಾಖ್ಯಾನದೊಡನೆ ನಾಲ್ಕಾಗಿ ವಿಭಾಗಿಸಿ ತನ್ನ ಶಿಷ್ಯರಾದ ಬಾಲಾಕ, ಪೈಂಜ, ವೈತಾಳ, ವಿರಾಜ ವಿರಜರೆಂಬ ನಾಲ್ವರಿಗೆ ಉಪದೇಶಿಸಿದನು. ಭಾಷ್ಕಲ ಪುತ್ರನಾದ ಬಾಷ್ಕಲಿಯು ಹಿಂದೆ ಹೇಳಿದ ಎಲ್ಲ ಶಾಖೆಗಳಿಂದಲೂ ಸಂಗ್ರಹಿಸಿ ವಾಲಖಿಲ್ಯ ಎಂಬ ಶಾಖೆಯೊಂದನ್ನು ರಚಿಸಿ ಪೈಲಾಯನಿ, ಗಾರ್ಗಿ, ದಾಸಾರರೆಂಬ ತನ್ನ ಮೂವರು ಶಿಷ್ಯರಿಗೆ ಉಪದೇಶಿಸಿದನು. ಇವೆಲ್ಲವೂ ಬಹ್ವೃಚ ಸಂಹಿತೆಗಳು. ನೀವು ಹಿಂದೆ ಹೇಳಿದ ಬ್ರಹ್ಮರ್ಷಿಗಳಿಂದ ಪ್ರಚಾರಕ್ಕೆ ಬಂದವು. ಓ ಶೌನಕಾದಿಗಳೇ, ಈ ಛಂದೋ ವಿಭಾಗಗಳನ್ನು ಕೇಳಿದ ಮಾತ್ರದಿಂದಲೇ ಜನರು ಪಾಪ ವಿಮುಕ್ತರಾಗುವರು. ಯಜುರ್ವೇದ ವಿಭಾಗವು. ಇನ್ನು ತೈತ್ತೀರಿಯ ಶಾಖೆಯ ಉತ್ಪತ್ತಿ ಕ್ರಮವನ್ನು ತಿಳಿಸುವೆನು, ಕೇಳಿರಿ. ವೈಶಂಪಾಯನನಿಗೆ ಚರಕರೆಂದು ಅಧ್ವರ್ಯುಗಳೆಂದು ಎರಡು ಬಗೆಯ ಶಿಷ್ಯವರ್ಗಗಳಿದ್ದವು. ಇವರಲ್ಲಿ ಅಧ್ವರ್ಯು ಶಾಖೆಯನ್ನು ಅಧ್ಯಯನ ಮಾಡುತ್ತಾ ಬಂದವರು ಅಧ್ವರ್ಯುಗಳೆನಿಸಿಕೊಂಡರು. ಬ್ರಹ್ಮಹತ್ಯಾ ಪಾತಕವನ್ನು ನೀಗಿಸತಕ್ಕುದಾಗಿ ತಮ್ಮ ಗುರುಗಳಿಂದ ಅನುಷ್ಠಿಸಲ್ಪಟ್ಟ ಒಂದಾನೊಂದು ವ್ರತಾಚರಣೆಯನ್ನು ಹಿಡಿದವರು ಚರಕರೆನಿಸಿಕೊಂಡರು. ಇವರಲ್ಲಿ ವೈಶಂಪಾಯನ ಶಿಷ್ಯನಾದ ಯಾಜ್ಞವಲ್ಕ್ಯನೆಂಬುವನು ಒಮ್ಮೆ ತನ್ನ ಗುರುವನ್ನು ನೋಡಿ, ಓ ಪೂಜ್ಯ, ಸರ್ವಸುಲಭವಾದ ಈ ತಪಸ್ಸಿನಿಂದೇನು, ಇದಕ್ಕಿಂತಲೂ ದುಷ್ಕರವಾದ ವ್ರತವನ್ನು ನಾನು ಹಿಡಿಯುವೆನು ಎಂದನು. ಅದಕ್ಕ ವೈಶಂಪಾಯನನು ಬ್ರಾಹ್ಮಣರನ್ನು ಅವಮಾನಿಸತಕ್ಕ ಈ ಗರ್ವದ ಮಾತಿಗೆ ಕೋಪಿಸಿಕೊಂಡು, ಯೋ ಓ ಯಾಜ್ಞವಲ್ಕ್ಯ, ಇನ್ನು ಸಾಕು, ಹೋಗು. ಇದುವರೆಗೆ ನೀನು ನನ್ನಿಂದ ಅಧ್ಯಯನ ಮಾಡಿದ ಶಾಖೆಗಳನ್ನು ಇಲ್ಲಿಯೇ ಬಿಟ್ಟು ಹೊರಟು ಹೋಗು ಎಂದನು. ದೇವನಾಥನ ಮಗನಾದ ಆ ಯಾಜ್ಞವಲ್ಕ್ಯನು ಆ ಗುರುಶಾಪದಿಂದ ತಾನು ಗ್ರಹಿಸಿದ ಯಜಸ್ಸುಗಳೆಲ್ಲವನ್ನೂ ಅಲ್ಲಿಯೇ ಬಾಯಿಂದ ಕಕ್ಕಿ ಹೊರಟು ಹೋದನು. ಆಗ ಅಲ್ಲಿದ್ದ ಕೆಲವು ಋಷಿಗಳಿಗೆ ಅವುಗಳನ್ನು ಗ್ರಹಿಸಬೇಕೆಂಬ ಆಸೆ ಹುಟ್ಟಿತು. ಆದರೆ ತಾವು ಬ್ರಾಹ್ಮಣರಾಗಿದ್ದು ಮತ್ತೊಬ್ಬರ ಬಾಯಿಂದ ಬಿದ್ದುದನ್ನು ಗ್ರಹಿಸುವುದು ಅನುಚಿತವೆಂದು ತಿಳಿದು ತಿತ್ತಿರಿ ಎಂಬ ಪಕ್ಷಿರೂಪದಿಂದ ಆ ಯಜಸ್ಸುಗಳನ್ನು ನುಂಗಿದರು. ಇದರಿಂದಲೇ ಯಜುಶಾಖೆಗಳಿಗೆ ತೈತ್ತೀರಿಯಗಳೆಂದು ಹೆಸರಾಯಿತು. ಇತ್ತಲಾಗಿ ಯಾಜ್ಞವಲ್ಕ್ಯನು ತಾನು ಗುರುಮುಖದಿಂದ ಬಹಳ ಶ್ರಮಪಟ್ಟು ಅಧ್ಯಯನ ಮಾಡಿದ ಛಂದಸ್ಸುಗಳೆಲ್ಲವೂ ತನಗೆ ಕೈ ಸೇರದೆ ಹೋದುದಕ್ಕಾಗಿ ಪರಿತಪಿಸುತ್ತಾ ಸೂರ್ಯಮಂಡಲ ಮಧ್ಯವರ್ತಿಯಾದ ಭಗವಂತನನ್ನು ಹೀಗೆಂದು ಸ್ತುತಿಸುವನು. ಓ ಭಗವಂತ ಸೂರ್ಯನಾರಾಯಣ, ನಿನಗೆ ನಮಸ್ಕಾರವು. ಚತುರ್ಮುಖ ಬ್ರಹ್ಮನಿಂದ ಹಿಡಿದು ತೃಣ ಪರ್ಯಂತವಾಗಿರುವ ಜರಾಯುಜ, ಸ್ವೇದಜ, ಉದ್ಭಿಜ್ಜ, ಅಂಡಜಗಳೆಂಬ ನಾಲ್ಕು ವಿಭಾಗಗಳುಳ್ಳ ಎಲ್ಲ ಭೂತಗಳಲ್ಲಿ ನೀನೊಬ್ಬನೇ ಆತ್ಮಸ್ವರೂಪದಿಂದ ಒಳಗೂ ಕಾಲರೂಪದಿಂದ ಹೊರಗೂ ವ್ಯಾಪಿಸಿರತಕ್ಕವನು. ಹಾಗಿದ್ದರೂ ಆಯಾ ವಸ್ತುಗಳ ದೋಷಕ್ಕೆ ಈಡಾಗದೆ ಆಕಾಶದಂತೆ ನಿರ್ಲೇಪನಾಗಿರುವೆ.
ಮತ್ತು ಕ್ಷಣ, ಲವ, ನಿಮೇಷ ಮೊದಲಾದ ಅವಯವಗಳಿಂದ ವಿಸ್ತೃತವಾದ ಸಂವತ್ಸರ ವಿಭಾಗಗಳನ್ನು ಅನುಸರಿಸಿ ನೆಲದ ನೀರನ್ನು ಕಿರಣಗಳಿಂದ ಗ್ರಹಿಸಿ ತಿರುಗಿ ಅದನ್ನು ಹೊರಕ್ಕೆ ಬಿಡುತ್ತಾ ಆ ಮೂಲಕವಾಗಿ ಈ ಲೋಕಯಾತ್ರೆಯನ್ನು ನಿರ್ವಹಿಸತಕ್ಕ ನಿನಗೆ ನಮಸ್ಕಾರವು. ಓ ದೇವೋತ್ತಮ ಸವಿತಾ, ಪ್ರತಿದಿನವೂ ತ್ರಿಸಂಧ್ಯಾ ಕಾಲಗಳಲ್ಲಿ ವೈದಿಕ ವಿಧಿಯಿಂದ ಉಪಾಸನೆ ಮಾಡತಕ್ಕವರಿಗೆ ಸಮಸ್ತ ದುಃಖಗಳನ್ನು, ಪಾಪಕ್ಕೆ ಬೀಜಭೂತವಾದ ಅಜ್ಞಾನವನ್ನು ದಹಿಸತಕ್ಕ ತೇಜಸ್ಸಿನಿಂದ ಜ್ವಲಿಸುವ ನಿನ್ನ ಮಂಡಲವನ್ನು ದೃಢ ಬುದ್ಧಿಯಿಂದ ಧ್ಯಾನಿಸುವೆವು. ಸ್ಥಾವರ ಜಂಗಮಾತ್ಮಕಗಳಾದ ಸಮಸ್ತ ಭೂತ ಸಮೂಹಗಳ ಮನಸ್ಸಿಗೂ ಇಂದ್ರಿಯಗಳಿಗೂ ಪ್ರಾಣಗಳಿಗೂ ಜೀವನಿಗೂ ಆಧಾರಭೂತನಾಗಿ ಅವೆಲ್ಲಕ್ಕೂ ಅಂತರ್ಯಾಮಿಯಾಗಿ ಪ್ರೇರಿಸತಕ್ಕ ನಿನಗೆ ವಂದನವು. ಓ ದೇವ, ನೀನು ಅತಿ ಭಯಂಕರ ಸ್ವರೂಪವುಳ್ಳ ಅಂಧಕಾರವೆಂಬ ಅಜಗರದಿಂದ ಹಿಡಿಯಲ್ಪಟ್ಟು ಪ್ರಜ್ಞೆಯಿಲ್ಲದೆ ಮೃತಪ್ರಾಯವಾದ ಈ ಲೋಕವನ್ನು ಅಸಾಧಾರಣವಾದ ಕೃಪಾದೃಷ್ಟಿಯಿಂದ ಎಚ್ಚರಗೊಳಿಸಿ ಅವರಿಗೆ ಪ್ರತಿದಿನವೂ ತ್ರಿಸಂಧ್ಯಾ ಕಾಲಗಳಲ್ಲಿ ನಿನ್ನ ಆರಾಧನೆಗೆ ಉಪಯುಕ್ತವಾದ ಚಿತ್ತ ಸಮಾಧಾನವನ್ನು ಉಂಟು ಮಾಡುವೆ. ಮತ್ತು ನೀನು ದೇವಾಧಿಪತಿಯೆನಿಸಿ ಊರ್ಧ್ವಲೋಕದಲ್ಲಿ ಇರುವವನಾದರೂ ಪ್ರಜಾಧಿಪತಿಯಂತೆ ದುಷ್ಟ ಜಂತುಗಳಿಗೆ ಭಯವನ್ನು ಹುಟ್ಟಿಸುತ್ತಾ ಅಲ್ಲಲ್ಲಿ ದಿಕ್ಪಾಲಕರೆಲ್ಲರೂ ಅಂಜಲಿ ಬಂಧ ಪೂರ್ವಕವಾಗಿ ನಿನ್ನನ್ನು ಉಪಾಸನೆ ಮಾಡುತ್ತಿರಲು ಅವರ ಪೂಜೆಗಳನ್ನು ಕೈಕೊಳ್ಳುತ್ತಾ ನಾನಾ ಕಡೆಯಲ್ಲಿ ಸಂಚರಿಸುತ್ತಿರುವೆ. ಓ ಭಗವಂತ, ತ್ರೈಲೋಕ್ಯ ಗುರುಗಳೆನಿಸಿದ ಬ್ರಹ್ಮಾದಿಗಳಿಂದಲೂ ಅಭಿವಂದಿತವಾದ ನಿನ್ನ ಪಾದಾರವಿಂದವನ್ನು ಭಜಿಸುವೆನು. ಹಿಂದೆ ನಾನು ಅಧಿಕರಿಸಿದ ಯಜುರ್ವೇದವು ಸಾರರಹಿತವಾಗದೆ ಮೊದಲಿನಂತೆಯೇ ನನಗೆ ಕೈ ಸೇರುವಂತೆ ಮಾಡಬೇಕು ಎಂದು ಪ್ರಾರ್ಥಿಸುತ್ತಾ ಸೂರ್ಯೋಪಸ್ಥಾನವನ್ನು ಮಾಡಿದನು. ಆದಿತ್ಯ ರೂಪಿಯಾದ ಭಗವಂತನು ಈ ಸ್ತೋತ್ರದಿಂದ ಪ್ರಸನ್ನನಾಗಿ ಅಶ್ವರೂಪದಿಂದ ಬಂದು ತಿರುಗಿ ಆ ಯಾಜ್ಞವಲ್ಕ್ಯನಿಗೆ ಸಾರವು ಕೆಡದಂತೆಯೇ ಯಜಸ್ಸುಗಳನ್ನು ಅನುಗ್ರಹಿಸಿಕೊಟ್ಟನು. ಯಾಜ್ಞವಲ್ಕ್ಯನು ಅಪರಿಮಿತವಾದ ಆ ಯಜಸ್ಸುಗಳಿಂದ ಹದಿನೈದು ಶಾಖೆಗಳನ್ನು ಬೇರ್ಪಡಿಸಿದನು. ಕಾಣ್ವರೆಂದು ಮಾಧ್ಯಂದಿನರೆಂದು ಹೆಸರುಗೊಂಡ ಮಹರ್ಷಿಗಳು ಇವನಿಂದ ಆ ಶಾಖೆಗಳನ್ನು ಅಧ್ಯಯನ ಮಾಡಿದರು. ಸಾಮವೇದ ವಿಭಾಗವು. ಜೈಮಿನಿಯು ಸಾಮವೇದವನ್ನು ಗ್ರಹಿಸಿದನೆಂದು ಹೇಳಿದನಲ್ಲವೇ? ಆ ಜೈಮಿನಿಗೆ ಸುಮಂತುವೆಂಬ ಪುತ್ರನಿದ್ದನು. ಆ ಸುಮಂತುವಿನ ಮಗನು ಸುತನ್ವನು. ಜೈಮಿನಿಯು ಆ ಸಂಹಿತೆಯನ್ನು ಎರಡಾಗಿ ವಿಭಾಗಿಸಿ ಆ ತನ್ನ ಪುತ್ರ ಪೌತ್ರರಿಬ್ಬರಿಗೂ ಉಪದೇಶಿಸಿದನು. ಆ ಜೈಮಿನಿಯ ಶಿಷ್ಯರಲ್ಲಿ ಮಹಾಪ್ರಭಾವವುಳ್ಳ ಸುಕರ್ಮನೆಂಬುವನು ಆ ಸಾಮವೇದವೆಂಬ ವೃಕ್ಷದಿಂದ ಸಾವಿರಾರು ಶಾಖಾ ಭೇದಗಳನ್ನು ಕಲ್ಪಿಸಿದನು. ಆ ಸುಕರ್ಮನಿಗೆ ಹಿರಣ್ಯನಾಭನೆಂದು ಪೌಷ್ಪಿಂಜನೆಂದು ಇಬ್ಬರು ಶಿಷ್ಯರಿದ್ದರು.
ಅವರಿಬ್ಬರು ಆ ಶಾಖೆಗಳನ್ನು ಗ್ರಹಿಸಿದರು. ಮತ್ತು ಆ ಸುಕರ್ಮನಿಗೆ ಬ್ರಹ್ಮಜ್ಞಾನಿಗಳಲ್ಲಿ ಮೇಲೆನಿಸಿಕೊಂಡ ಅವಂತ್ಯನೆಂಬ ಬೇರೊಬ್ಬ ಶಿಷ್ಯನಿದ್ದು ಅವನು ಕೆಲವು ಶಾಖೆಗಳನ್ನು ಗ್ರಹಿಸಿದನು. ಸುಕರ್ಮ ಶಿಷ್ಯರಾದ ಆ ಮೂವರಿಗೂ ಉದೀಚ್ಯರೆಂಬ ಐನೂರು ಮಂದಿ ಶಿಷ್ಯರಿದ್ದರು. ಈ ಉದೀಚ್ಯರನ್ನೇ ಕೆಲವರು ಪ್ರಾಚ್ಯರೆಂದು ಹೇಳುವರು. ಪೌಷ್ಪಿಂಜನಿಗೆ ಲೋಕಾಕ್ಷಿ, ಲಾಂಗಲಿ, ಕಲ್ಯ, ಕುಸೀದ, ಕುಕ್ಷಿ ಎಂಬ ಐದು ಮಂದಿ ಶಿಷ್ಯರಿದ್ದರು. ಇವರಲ್ಲಿ ಒಬ್ಬೊಬ್ಬರು ನೂರು ಸಂಹಿತೆಗಳನ್ನು ಗ್ರಹಿಸಿದರು. ಹಿರಣ್ಯನಾಭನ ಶಿಷ್ಯನಾದ ಕೃತನೆಂಬುವನು ತಾನು ಗ್ರಹಿಸಿದ ಇಪ್ಪತ್ತೈದು ಸಂಹಿತೆಗಳನ್ನು ತನ್ನ ಶಿಷ್ಯರಿಗೆ ಉಪದೇಶಿಸಿದನು. ಉಳಿದ ಶಾಖೆಗಳನ್ನು ಅವಂತ್ಯನು ತನ್ನ ಶಿಷ್ಯರಿಗೆ ಹೇಳಿಕೊಟ್ಟನು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.